ಮನೆ, ಹೋಟೆಲ್, ಹಾಸ್ಟೆಲ್, ಹಾಸ್ಪಿಟಲ್, ಆಶ್ರಮ, ದೇವಸ್ಥಾನ, ರೆಸಾರ್ಟು, ಡಾಬಾ, ಬೇಕರಿ, ಕೋಳಿ ಫಾರಂ, ಡಾಗ್ ಫಾರಂ, ರಸ್ತೆ ಬದಿಗಳಲ್ಲಿ ಖರ್ಚಿಲ್ಲದಂತೆ ಅಡುಗೆ ಮಾಡಲು ಕಡಿಮೆ ಹಣದಲ್ಲಿ ಬಂದಿವೆ ದೇಶಿ ಸೌದೆ ಒಲೆಗಳು.
ಬೆಂಗಳೂರು ಆಟೋನಗರದಿಂದ ಬಂದಿದ್ದೀನಿ. ಇದು ತಗೊಳಕ್ಕೆ ಅಂತ ಬಂದೆ.
ಹಾ ಹಾ
ಗ್ಯಾಸು, ಕಮರ್ಷಿಯಲ್ ಗ್ಯಾಸ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಾ ಇದ್ದೆ. ಅದನ್ನ ರೆಡ್ಯೂಸ್ ಮಾಡೋಕ್ಕೋಸ್ಕರ ಈ ಗ್ಯಾಸ್ ತಗೊಳ್ಳೋ ಅಂತ ಬಂದಿದ್ದೀನಿ.
ಪಾತ್ರೆ ಇಟ್ಟೈತೆ ನೋಡಿ, ಒಂದು ಪಾತ್ರೆ ಇದ್ರೂನು ಕೂಡ ಸೌದೆ ಹಾಕ್ಬೋದು. ಇವಾಗ ಈ ಪಾತ್ರೆಯನ್ನ ಚೇಂಜ್ ಮಾಡೋಣ. ಇದು ಚಿಕ್ಕ ಪಾತ್ರೆ, ದೊಡ್ಡ ಪಾತ್ರೆ ಇಡೋಣ. ಇವಾಗ್ಲೂ ಕೂಡ ಇದ್ರ ಮೇಲ್ಗಡೆ ಇರ್ತಕ್ಕಂಥ ಸೌದೆನ ಒಳಗಡೆ ತಳ್ಬೋದು ನೋಡಿ. ಈ ಸೌದೆ ಇದೆಯಲ್ಲ, ತಳ್ಕೊಳ್ಳೋದು ಈ ತರ. ಇವಾಗ ಇನ್ನೂ ದೊಡ್ಡ ಪಾತ್ರೆ ಇಡೋಣ ಅಂತಂದ್ರೆ ಐವತ್ತು ಕೆಜಿ ಪಾತ್ರೆ ಇಡ್ಬೋದು.
ಹ್ಮ್
ಇದನ್ನ ನೀವು ಕರೆಂಟ್ ಇಂದಾರು ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರೆ battery, U P S, solar ಯಂತ್ರಲ್ಲಾರು use ಮಾಡ್ಬೋದು. ಇವಾಗಲೂ ಕೂಡ ಈ ಸೌದೆಯನ್ನ ಈ ತರ ಒಳಗಡೆ ತಳ್ಕೊಬಹುದು.
ಹ್ಮ್.
ಫ್ಯಾನ್ ಇರೋದ್ರಿಂದ ಹೊಗೆ ಬರಲ್ಲ, ಇದು ಬಹಳ ಇಂಪಾರ್ಟೆಂಟು.